ಅವರು ಅನ್ನುವುದಕ್ಕೋಸ್ಕರ ಅವರು ಪೂಜ್ಯರಾದವರು. ಪೂಜ್ಯಾಯ ರಾಘವೇಂದ್ರಾಯ. ಅವರು ಎರಡು ರೀತಿಯ ಪೂಜೆಯನ್ನು ಮಾಡಿದ್ದಾರೆ. ಒಂದು ನಿತ್ಯದಲ್ಲಿ ಮಾಡುವ ತಂತ್ರಸಾರೋಕ್ತ ವಿಧಾನದಿಂದ ದೇವರ ಪೂಜೆಯನ್ನು ಮಾಡೋದು, ಅದಂತೂ ಸರಿಯೇ ಸರಿ ನಿತ್ಯದಲ್ಲಿ ಮಾಡ್ತಾ ಇತ್ತು. ಜೊತೆಗೆ ಈ ಜ್ಞಾನಮಯವಾದ ಪೂಜೆ, ಬಹಳ ಅದ್ಭುತವಾಗಿರುವಂತಹ ಜ್ಞಾನಮಯವಾದಂತಹ ಪೂಜೆಯನ್ನು ಅವರು ಮಾಡ್ತಾ ಇದ್ದರು. ಅವ್ರದ್ದು ಏನು ಅನುಸಂಧಾನ ನೋಡ್ರಿ. ದೇವರಿಗೆ ತುಳಸಿ ಏರಿಸ್ಬೇಕು, ದೇವರಿಗೆ ತುಳಸಿ ಏರಿಸಬೇಕು, ಅದರೊಳಗೂ ಕೂಡ ಮಂಜರಿ ಅಂತ ಆ ತುಳಸಿ ತೆನೆ ಬಂದಿರ್ತದೆ, ಅಂಥದ್ದು ಆ ಮಂಜರಿಯಿಂದ ದೇವರ ಪೂಜಾ ಮಾಡಿದರೆ ಇನ್ನೂ ಮಹಾಪುಣ್ಯ ಅಂತ ಇದೆ. ಸಾಮಾನ್ಯ ತುಳಸಿಗಿಂತಲೂ ಮಂಜರಿಯನ್ನು ದೇವರಿಗೆ ಸಮರ್ಪಣೆ ಮಾಡಿದರೆ ಬಹಳ ವಿಶೇಷ ಅಂತ. ಏನು ಮಾಡಿದರೆ ರಾಯರು?